ಕಂಪ್ಲೀಟ್ ಆಗಿ ವಿಜಯ ರಾಘವೇಂದ್ರ ಅವರು ಕೂಡ ಶಾಕ್ ಆಗಿದ್ದಾರೆ. ಕಾರಣ, ರಕ್ಷಿತಾ ಶೆಟ್ಟಿ ಅವರು ಬಿಗ್ ಬಾಸ್ ಮನೆ ಒಳಗಡೆಗೆ ಎಂಟ್ರಿ ಕೊಟ್ಟಿದ್ದಾರೆ. ತುಳುನಾಡಿನ ಕರಾವಳಿಯ ಒಂದು ಹುಡುಗಿ ರಕ್ಷಿತಾ, ವಿಜಯ ರಾಘವೇಂದ್ರ ಅವ್ರಿಗೂ ಕೂಡ ಗೊತ್ತಿರುತ್ತೆ. ಯಾಕೆಂದ್ರೆ ವಿಡಿಯೋಸ್ಗಳೆಲ್ಲ ತುಳುಲೇ ಮಾಡ್ತಾ ಇರ್ತಾರಲ್ಲ, ಇವರು ಕೂಡ ಸ್ಪಂದನ ಅವರು ಕೂಡ ತುಳುನಾಡಿನವರೇ, ಬೆಳ್ತಂಗಡಿ ಭಾಗದವರು. ಸೊ ಹಾಗಾಗಿ ವಿಜಯ ರಾಘವೇಂದ್ರ ಅವರು ಕೂಡ ಇವ್ರನ್ನ ಇನ್ಸ್ಟಾಗ್ರಾಮ್ ಆಗಿರೋದು ಬೇರೆ ಬೇರೆ ಕಡೆ ರಕ್ಷಿತಾ ಅವ್ರನ್ನ ನೋಡಿರ್ತಾರೆ. ಮತ್ತೆ ಈಗ ಬಿಗ್ ಬಾಸ್ ಅವರು ಎಂಟ್ರಿ ಕೊಟ್ಟಿದ್ದು ವಿಜಯ ರಾಘವೇಂದ್ರಗೆ ಆಶ್ಚರ್ಯ ಮತ್ತೆ ಕುತೂಹಲವೂ ಕೂಡ ಜಾಸ್ತಿ ಆಗಿದೆ. ಎಷ್ಟು ದಿವಸ ಇರ್ಬೋದು ಈ ಒಂದು ರಕ್ಷಿತಾ, ಯಾವ ರೀತಿ ಆಟ ಆಡ್ಬೋದು, ಮತ್ತೆ ಕನ್ನಡವೇ ಕರೆಕ್ಟ್ ಆಗಿ ಮಾತನಾಡೋದಿಲ್ಲ, ಕನ್ನಡ ಹೆಂಗೆಂಗೋ ತಪ್ಪು ತಪ್ಪಾಗಿ ಮಾತನಾಡಿ ಎಷ್ಟು ವರ್ಷಗಳ ಕಾಲ ಟ್ರೋಲ್ ಆಗ್ತಾ ಬಂದಿದ್ದು, ಮಿಕ್ಸ್ ಮಾಡಿ ಮಾತನಾಡುವಂಥದ್ದು ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಒಳ್ಳೆ ಮನೋರಂಜನೆ, ಕಾಮಿಡಿ ಅಂತ ಹಂಡ್ರೆಡ್ ಪರ್ಸೆಂಟ್ ಇರುತ್ತೆ. ಸೊ ನೀವು ಕೂಡ ನೋಡ್ತೀರಾ ಬಿಗ್ ಬಾಸ್. ವಿಜಯ ರಾಘವೇಂದ್ರ ಅವರಂತೂ ಇವತ್ತು ಗ್ರ್ಯಾಂಡ್ ಓಪನಿಂಗ್ ನೋಡಕ್ಕೆ ಅವರು ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಎಲ್ರಿಗೂ ಕೂಡ ಇಷ್ಟ ಆಗಿರುವಂತಹ ಒಂದು ಕಾರ್ಯಕ್ರಮ ಬಿಗ್ ಬಾಸ್ ಸೀಸನ್ ಹನ್ನೆರಡು. ಅದರಲ್ಲೂ Kiccha Sudeep ಅವರೇ ನಿರೂಪಣೆಯನ್ನ ಮಾಡ್ಕೊಡ್ತಾರೆ ಅಂದ್ರೆ ಎಲ್ಲರೂ ಎಲ್ರಿಗೂ ಕೂಡ ಒಂದು ಕುತೂಹಲ, ಎಕ್ಸೈಟ್ಮೆಂಟ್ ಮತ್ತೆ ಕಾಯ್ತಾ ಇದ್ದಾರೆ. ಯಾವ ರೀತಿಯ ಒಂದು ಲುಕ್ ನಲ್ಲಿ ಕಾಣಿಸ್ತಾರೆ, ಎಷ್ಟು ಚೆನ್ನಾಗಿ ಕಾರ್ಯಕ್ರಮವನ್ನ ನಡೆಸ್ಕೊಡ್ತಾರೆ, ಬರ್ಮಾಡ್ಕೊಳ್ತಾರೆ, ಯಾವ ರೀತಿ ಯಾವೆಲ್ಲ ಕಂಟೆಸ್ಟೆಂಟ್ಗಳು ಬರ್ತಾರೆ ಎಲ್ಲವನ್ನೂ ಕೂಡ ಕಾದು ನೋಡಬಹುದು. ವಿಜಯ ರಾಘವೇಂದ್ರ ಅವರು ಕೂಡ ಎಕ್ಸೈಟೆಡ್ ಆಗಿದ್ದಾರೆ.